Hi friends, welcome back to my channel. Friends, time ಬೆಳಗ್ಗೆ 7:10 ಆಗೈತೆ ನೋಡಿರಿ. ನಾನು ಇವಾಗ ವಿಡಿಯೋ ಶುರು ಮಾಡತ್ತೀನಿ. ಒಂದಷ್ಟು ಬೆಳಗಿನ ಕೆಲಸಗಳನ್ನು ಮುಗಿಸ್ಕೊಂಡೆ. 6 ಗಂಟೆಗೆಲ್ಲ ಎದ್ದಿದ್ದೆ. ಎದ್ದಂಗೆ ಮನೆ ಕಸ, ನೀರು ಗುರಿ ಹಾಕೋದು, ಆಲ್ರೆಡಿ ನೀರು ಕಾಯಕತ್ತಾವ ನೋಡ್ರಿ ಇಲ್ಲಿ. ನೀರು ಗುರಿ ಹಾಕೋದು, ಆಮೇಲೆ ಗ್ಯಾಸ್ ಒರೆಸೋದು ಒಂದಿಷ್ಟು ಆಗ್ಯಾವ. ಹಲ್ಲು ತಿಕ್ಕೊಂಡು ಮುಖ ತೊಳ್ಕೊಂಡು ಇವಾಗ ಜಸ್ಟ್ ಬಂದಾನಿ. ಇನ್ನು ಸ್ವಲ್ಪ ಜಳಕ ಮಾಡ್ಬೇಕಂದೆ, ಆದರೆ ಇನ್ನೂ ನೀರು ಕಾದಿಲ್ಲ. ಇನ್ನೊಂದು ಸ್ವಲ್ಪ ನೀರು ಕಾದಿಂದ ಮಾಡ್ತಾನೆ, ಯಾಕಂದ್ರೆ ಇವಾಗ ಸ್ವಲ್ಪ ಥಂಡಿ ಐತಲ್ಲ, ಥಂಡಿ ಒಳಗೆ ನಾರ್ಮಲ್ ನೀರು ಮಾಡೋಕೆ ಅಷ್ಟೊಂದು ಇದು ಆಗಂಗಿಲ್ಲ. ಬ್ಯಾಸ್ಗ್ಯಾಗ ಆದ್ರೆ ತಣ್ಣೀರಾದ್ರೂ ಮಾಡಿಬಿಡ್ತಾನೆ. ಈ ದಿನದೊಳಗೆ ಜಾಸ್ತಿ ಬಿಸಿ ಬೇಕು ನಂಗೆ ನೀರು. ಅದ್ರಾಗ ಸ್ವಲ್ಪ ತಲೆ ಸ್ನಾನ ಮಾಡ್ಬೇಕು. ಇವತ್ತು ಶುಕ್ರವಾರ ಅಲ್ಲ, ಹೀಗಾಗಿ ತಲೆ ಸ್ನಾನ ಮಾಡ್ಬೇಕು. ಹೀಗಾಗಿ ಕಡಿಮೆ ಬಿಸಿ ಇದ್ದು ಅಂತಂದ್ರೆ ನಮ್ಗೆ ಅಷ್ಟೊಂದು ಆಗಂಗಿಲ್ಲ, ಥಂಡಿ ಎತ್ತಂಗೆ ಆಗ್ಬಿಡ್ತೈತಿ. ಹೀಗಾಗಿ ಸ್ವಲ್ಪ ಬಿಸಿ ಇನ್ನೊಂದು ಸ್ವಲ್ಪ ಜಾಸ್ತಿ ಕಾಯಿಲೆ ಅಂತಂದು ಬಿಟ್ಟಾನಿ. ಆಲ್ಮೋಸ್ಟ್ ಇವತ್ತೊಂದು ಸ್ವಲ್ಪ ನಾಷ್ಟ ಏನರ ಮಾಡ್ಬೇಕು ಅಂದ್ರೆ, ಇವತ್ತು ಶುಕ್ರವಾರ ಅಡುಗೆ ಏನು ಮಾಡೋಂಗಿಲ್ಲ, ಏನರ ನಾಷ್ಟ ಮಾಡ್ಬೇಕಂತ ಅನ್ಕೊಳತ್ತಾನೆ. ಆದ್ರೆ ಏನು ಮಾಡಲಿ, ಸುಮ್ಮನೆ ಸ್ವಲ್ಪ ತಾಲಿಪಟ್ಟಿ ಮಾಡಿಬಿಡ್ಲೇನ ಅಂತ ಅನ್ಸಾಕತೈತಿ. ಹೀಗಾಗಿ ತಾಲಿಪಟ್ಟಿ ಮಾಡ್ಬೇಕು ನೋಡ್ರಿ ಈಗ. ಬರ್ರಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಶುರು ಮಾಡ್ಬಿಡೋಣಂತ. ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಫ್ರೆಂಡ್ಸ್, ಇವಾಗಂತೂ ಆಲ್ಮೋಸ್ಟ್ ಇಷ್ಟಂತೂ ಕೆಲಸ ಆಗೈತಿ. ಜಳಕ ಪೂಜೆ ಏನು ಮಾಡೋಂಗಿಲ್ಲ ನಾನು. ಜಳಕ ಮಾಡಿ ಬಂದಕ್ನ ಅಲ್ಲ, ಜಳಕ ಮಾಡ್ತೇನೆ, ಪೂಜೆ ಏನು ಮಾಡೋಂಗಿಲ್ಲ. ಜಳಕ ಮಾಡಿ ಬಂದಕ್ನ ಸೀದಾ ನಾಷ್ಟಕ್ಕೆ ರೆಡಿ ಮಾಡ್ತೇನೆ. ಅಲ್ಲಿ ಮಟ್ಟ ಅಂದ್ರೆ ಇನ್ನೂ ನೀರು ಕಾದಿಲ್ಲಲ್ಲ, ಸ್ವಲ್ಪ ಅಲ್ಲಿ ಮಟ್ಟ ಉಳ್ಳಾಗಡ್ಡಿ ಏನರ ಹೆಚ್ಕೊಂಡ್ಬಿಡ್ತಾನೆ. ಯಾರು ಎದ್ದಿನೂ ಇಲ್ಲ, ಚಹಾ ಅಂದ್ರೆ ಹಂಗಾರೆ ಚಹಾ ಇಟ್ಟು ಚಹಾ ಕುಡಿಬೇಕು ಹಂಗಾರೆ ಅಂತಂದ್ರೆ ಇನ್ನೂ ಯಾರು ಎದ್ದಿಲ್ಲ. ಹೀಗಾಗಿ ಒಂದು ಸ್ವಲ್ಪ ಉಳ್ಳಾಗಡ್ಡಿನ ಹೆಚ್ಚಿಬಿಡ್ತಾನೆ. ಉಳ್ಳಾಗಡ್ಡಿ ಹೆಚ್ಚಿ ಆಮೇಲೆ ಹಿಟ್ಟು ನಾದೋದಾದ್ರೆ ನಾದ್ತಾನೆ, ಇಲ್ಲಾಂದ್ರೆ ಜಳಕ ಮಾಡಿ ಬಂದು ನಾದ್ತಾನೆ. ಹೆಂಗಿದ್ರು ಚಹಾ ಕಾಸ್ಬೇಕಲ್ಲ, ಚಹಾ ಕಾಸೋ ಸಲುವಾಗಿ ನಡಿತೈತಿ. ಅಷ್ಟ್ರೊಳಗೆ ನೆಂದನೆ ಐತೈತಿ. ಮೊದ್ಲೇಕ ಹಿಟ್ಟು ಜಳಕ ಮಾಡಿ ಬಂದು ಹಿಟ್ಟು ನಾದಿದ್ರು ಚಹಾ ಕುಡಿಯೋಷ್ಟೊತ್ತಿಗೆ ಒಂದು ಅರ್ಧ ತಾಸು ಮಟ್ಟ ಕುಡ್ದ ಕುಡಿತೀವಿ ನಾವು. ಅಲ್ಲಿ ಮಟ್ಟ ಇದು ಮಾಡಂಗೆ ಎಲ್ಲ ಒಂದು ಚಹಾ ರೆಡಿ ಮಾಡಿ ಒಂದು 10-15 ನಿಮಿಷ ಆರಾಮ್ಸೆ ಕುಡಿತೇವೆ ಅದನ್ನು. ಹೀಗಾಗಿ ಸ್ವಲ್ಪ ಫಸ್ಟ್ ನೀರಂತೂ ಕಾದಿಲ್ಲ, ಉಳ್ಳಾಗಡ್ಡಿ ಹೆಚ್ಚಿ ಬಿಡ್ತಾನೆ. ಯಾರೂ ಎದ್ದಿಲ್ಲ, ಪ್ರೀತು ಜಸ್ಟ್ ಒಬ್ಬನೇ ಎದ್ದಾನೆ ಇವತ್ತು. ಇದಕ್ಕೆ ರನ್ನಿಂಗ್ ಹೋಗ್ಯಾನ. ನವಿ ಇವತ್ತು ಎದ್ದಿಲ್ಲ, ಕೆಟ್ಟ ಹುಗುಲ್ಗಡಿ. ಒಂದಿನ ಹೇಳ್ತಾನ, ಒಂದಿನ ಬಿಡ್ತಾನ. ಈಗ ನಿನ್ನೆಯಿಂದ ಹೊಟ್ಟೆಲಿ ಮತ್ತೆ ಮಲ್ಕೊಳತ್ತಾನ ಸುಮ್ಮನೆ. ಹೆಂಗೆ ಎಬ್ಸಿದ್ರು ಕುಯ್ ಕುಯ್ ಅನ್ಕೊಂತ ಮಲ್ಕೊಂಡ್ಬಿಡ್ತಾನ. ನಮ್ಮ ಮನೆಯವರು ಮಲ್ಕೊಂಡಾರ. ಅದಕ್ಕೆ ಸುಮ್ಮನೆ ಈಗ ಚಾನು ಇಟ್ಟು ವೇಸ್ಟ್ ಆಗ್ತದಲ್ಲ, ಹೀಗಾಗಿ ಫಸ್ಟ್ ಸ್ವಲ್ಪ ಉಳ್ಳಾಗಡ್ಡಿ ಹೆಚ್ಚ್ತಾನೆ ತಾಲಿಪಟ್ಟಿಗೆ. ಉಳ್ಳಾಗಡ್ಡಿ ಹೆಚ್ಚಿ ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತಾನೆ. ಫ್ರೆಂಡ್ಸ್, ಜಳಕ ಮಾಡಿ ಬಂದೆ ನೋಡ್ರಿ ನಾನು. ಜಳಕ ಹೋಗುವಾಗನ ಸ್ವಲ್ಪ ಉಳ್ಳಾಗಡ್ಡಿನ ಹೆಚ್ಚಿಟ್ಟು ಹೋಗಿದ್ದೆ.
ಇಷ್ಟು ಉಳ್ಳಾಗಡ್ಡಿ ಹೆಚ್ಚೇನಿ, ಇನ್ನು ಸ್ವಲ್ಪ ಚಾ ಇಡ್ತಾನೆ ಫಸ್ಟ್. ಇವಾಗ ಎದ್ರು ಎಲ್ಲರೂ ಜಳಕ ಮಾಡಿ ಬರುವಷ್ಟೊತ್ತಿಗೆ, ಉಳ್ಳಾಗಡ್ಡಿ ಹೆಚ್ಚಿ ಜಳಕ ಮಾಡಿ ಬರುವಷ್ಟೊತ್ತಿಗೆ ಪ್ರೀತು ಇವಾಗ ಬಂದ. ನಮ್ಮ ಮನೆಯವರು ಎದ್ರು, ನಾವೇನು ಎದ್ದಿಲ್ಲ, ಎಬ್ಬಿಸ್ಬೇಕು ಅವನ್ನ. ಎಬ್ಬಿಸಿ ಪಟ ಪಟ ಅಂತ ಒಂದಿಟ್ಟು ಚಾ ಇಟ್ಬಿಡ್ತಾನೆ. ಚಾ ಇಟ್ಟು ಚಹಾ ಕುಡಿದು ಆಮೇಲೆ ಇದಕ್ಕೆ ಏನಿದು ತಾಲಿಪಟ್ಟಿದು ರೆಡಿ ಮಾಡ್ತಾನೆ. ಇಷ್ಟು ಕೆಮ್ಮೈತಿ, ಆದರೂ ಸ್ವಲ್ಪ ಅಂಥದ್ದು ಇಂಥದ್ದು ತಿನ್ನುವಂಥದ್ದು ನಮ್ಮದು. ಚಹಾ ಇವಾಗ ಇಟ್ಟ ನೋಡಿರಿ. ಒಂದಿಷ್ಟು ಬೆಣ್ಣೆ ಮಾಡಬೇಕು ಅಂದ್ರೆ ದಬರಿ ತುಂಬಿ ಮತ್ತೊಂದು ದಬರಿಗೆ ಹಾಕಿದೆ ನೋಡಿರಿ. ಕೆನಿದು ಕೆನೆ ಎರಡು ದಬರಿ ತುಂಬ್ಯಾವು, ಎರಡು ದಬರಿ ತುಂಬಿ ಇನ್ನೊಂದು ಸ್ವಲ್ಪ ಇದು ಫುಲ್ ಆಗಿತ್ತು ನಿನ್ನೆ, ಹೀಗಾಗಿ ಇದಕ್ಕೆ ಈಗ ಮತ್ತೊಂದು ತೆಗ್ದಾನಿ ಪಟ ಪಟ ಅಂಥೇಳಿ ಬೆಣ್ಣೆನೂ ಒಂದು ಮಾಡಿಬಿಡ್ತಾನೆ. ಇವಾಗ ಬೆಣ್ಣೆ ಮಾಡಿ ಹಂಗೆ ಚಹಾ ಕುದ್ಕೊಂತ ಇರ್ತೈತಿ. ನಾ ಹಂಗೆ ಮಿಕ್ಸಿ ಒಳಗೆ ಬೆಣ್ಣೆ ಹಾಕಿ, ಅಂದ್ರೆ ಮಜ್ಜಿಗೆ ಮಾಡಕ್ಕೆ ಹಾಕಿ ಬೆಣ್ಣೆ ಬರ್ತೈತೆ ನೋಡಿರಿ ಅದು. ಅಂದ್ರೆ ಮಿಕ್ಸಿ ಒಳಗೆಲ್ಲ ಕಡಿದು ನಾನು, ಹೀಗಾಗಿ ಗಿರ್ರ ಅಂತೇಳಿ ಅನ್ಸ್ಬಿಟ್ರೆ ಒಂದು 2-3 ಸುತ್ತಿಗೆನ ಬೆಣ್ಣೆ ಬರ್ತೈತಿ. ಹಂಗೆ ಈ ಚಹಾ ರೆಡಿನೂ ಆಕಿರ್ತೈತಿ, ಆ ಕಡೆ ಬೆಣ್ಣೆನೂ ಆಕೈತಿ, ಮಾಡಿಬಿಡ್ತಾನೆ ಪಟ ಪಟ. ಕೆನೆ ದಬ್ರಿ ತುಂಬೈತೆ ನೋಡಿರಿ. ಇದೊಂದು ಇದೊಂದು ತುಂಬಿತ್ತು. ಈ ದಬ್ರಿ ಅಂದು ತೆಗ್ದೇನಿ, ಅಂದ್ರೆ ಈ ಜಾರಿಗೆ ತೆಗ್ದೇನಿ ಮಿಕ್ಸಿಗೆ ಹಾಕಕ್ಕಂಥೇಳಿ. ಇದನ್ನು ಕೆನೆ ನೋಡಿರಿ ಈಗ ಇದನ್ನು ಕಡಿದು ಬೆಣ್ಣೆ ಮಾಡ್ತಾನೆ. ಫ್ರೆಂಡ್ಸ್, ಬೆಣ್ಣೆ ಇಷ್ಟು ಬಂತು ನೋಡಿರಿ. ತಾಲಿಪಟ್ಟಿಗೆ ಬೆಣ್ಣೆನೂ ಆಕತಿ, ನಮ್ಗೆ ತುಪ್ಪ ಕಾಸಕ್ಕೂ ಆಕತಿ. ಆಮೇಲೆ ಇಲ್ಲೇ ಇಷ್ಟು ಹಿಟ್ಟು ತೊಗೊಂಡ ನೋಡಿರಿ ತಾಲಿಪಟ್ಟಿಗೆ ಅಂತೇಳಿ ಗೋಧಿ ಹಿಟ್ಟು, ಸ್ವಲ್ಪ ಹಸಿ ಕಡಲೆಬೇಳೆ ಹಿಟ್ಟು, ಸ್ವಲ್ಪ ಹೆಸರು ಹಿಟ್ಟು, ಮೂರನ್ನು ಮಿಕ್ಸ್ ಮಾಡಿದ್ದಿದ್ದು. ಆಮೇಲೆ ಇಲ್ಲೊಂದು ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡಾನಿ, ಇದಕ್ಕೆ ಮಿಕ್ಸ್ ಮಾಡ್ತಾನೆ ನೋಡಿರಿ. ಕರಿಬೇವು ಕೊತ್ತಂಬರಿ ಒಂದಿಲ್ಲ, ಆದ್ರೆ ಇದೇನಿದು ಮೆಣಸಿನ್ಕಾಯಿ ಏನು ಹಸಿ ಖಾರ ಹಾಕ್ಕೊಂಡಿರ್ತೇವಲ್ಲ ನಾವು, ಅದಕ್ಕೆಲ್ಲ ಹಾಕಿ ರುಬ್ಬಿರ್ತೇನೆ ನಾನು. ಹಿಂಗೆ ಅದ್ರೊಳಗೆ ಇರ್ತೈತಿ ಇನ್ನೇನು ಇಲ್ಲ ಅಂದ್ರೂ ಖಾರ ಹಾಕಿದಾಗ ಅದ್ರ ಫ್ಲೇವರ್ ಎಲ್ಲ ಬಿಟ್ಕೊಂಡೇ ಬಿಡ್ತೈತಿ. ಕರಿಬೇವು ಕೊತ್ತಂಬರಿ ಇಲ್ಪ ಎಕ್ಸ್ಟ್ರಾ ಹಾಕಕ್ಕಂದ್ರೂ ಖಾರದೊಳಗೆ ಇರ್ತೈತಲ್ಲ, ಅದು ನಡಿತೈತಿ. ಈಗ ಇದಕ್ಕೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ತಾನೆ ತಡ್ರಿ. ಉಪ್ಪು ಹಾಕ್ತಾನೆ ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ಸ್ವಲ್ಪ ಹಸಿ ಖಾರ, ಖಾರ ಜಾಸ್ತಿ ಐತಿದು ಸ್ವಲ್ಪ ಕಡಿಮೆನೇ ಹಾಕ್ತಾನೆ. ಆಮೇಲೆ ಸ್ವಲ್ಪ ಸಕ್ಕರೆ ಪುಡಿ. ಸಕ್ಕರೆ ಪುಡಿ ಕೆಲವೊಬ್ರು ಹಾಕ್ತಾರೆ, ಕೆಲವೊಬ್ರು ಹಾಕಂಗಿಲ್ಲ. ನಮ್ಗೆ ಟೇಸ್ಟ್ ಆಕತಿ ಸ್ವಲ್ಪ ಲೈಟಾಗಿ ಸ್ವೀಟ್ ಟೈಪ್ ಇದ್ರೆ.
ಏ ನವೇ ನವೇ ಏನು ಮಾಡಾಕತ್ತಿಪ್ಪ?
ಈಗ ಇದನ್ನು ಪೂರ್ತಿ ಮಿಕ್ಸ್ ಮಾಡಿಕೊಂಡು ನಾದ್ಕೊಂಬಿಡ್ತಾನೆ. ಈ ಚಪಾತಿ ಹಿಟ್ಟು ತಾಲಿಪಟ್ಟಿ ಹಿಟ್ಟು ನಾದೋದು ಎಲ್ಲರಿಗೂ ಗೊತ್ತೇ ಇರ್ತೈತಿ, ಆ ರೀತಿ ನಾದ್ಕೊಂಬರ್ತಾನೆ ನೋಡಿರಿ. ಫ್ರೆಂಡ್ಸ್, ಹಿಟ್ಟು ನಾದಿದೆ ನೋಡಿರಿ ಈ ರೀತಿ. ಇನ್ನು ಪಟ ಪಟ ತಾಲಿಪಟ್ಟಿ ಒಂದು ಮಾಡಿಬಿಡ್ತಾನೆ.
ಈ ರೀತಿ ಕೆಳಗೆ ನೀರು ಉಕ್ಕೊಳ್ಳೋದ್ರಿಂದ ಹಾಳಿ ಮ್ಯಾಕ್ ಏಳಂಗಿಲ್ಲ. ಇಲ್ಲಾಂದ್ರೆ ಲಟ್ಸೋ ಹೊತ್ನ್ಯಾಗ ಅಥವಾ ತಾಲಿಪಟ್ಟಿ ಮಾಡೋ ಹೊತ್ನ್ಯಾಗ ಮ್ಯಾಲೆ ಎದ್ದ ಎದ್ದ ಎದ್ದು ಬಂದಂಗೆ ಆಗ್ಬಿಡ್ತೈತೆ. ಕೆಳಗೆ ಸ್ವಲ್ಪ ಈ ರೀತಿ ನೀರು ಹಾಕ್ಕೊಂಡ್ರಿ ಅಂತಂದ್ರೆ, ಒಂದು ಹನಿ ಸಿಂಬಿಡ್ಸ್ಕೊಂಡ್ರಿ ಅಂತಂದ್ರೆ ಕರೆಕ್ಟಾಗಿ ಬರ್ತೈತೆ. ಸೈಜ್ ದೊಡ್ಡ ಬೇಕಂದ್ರೆ ದೊಡ್ಡವು, ಸಣ್ಣ ಬೇಕಂದ್ರೆ ಸಣ್ಣ. ಇದಕ್ಕೆ ನೀವು ಕ್ಯಾರೆಟ್ ಹಾಕ್ಬೋದು, ಆಮೇಲೆ ಇದೇನಿದು ಸಬ್ಬಸ್ಗಿ ತಪ್ಪಲ ಹಾಕ್ಬೋದು, ಪಾಲಕ್ ಹಾಕ್ಬೋದು. ಯಾವ್ದು ಹಾಕಿದ್ರು ನಡಿತೈತಿ. ಆದ್ರೆ ನಮ್ಮ ಮನ್ಯಾಗ ಅವ್ನು ಯಾನ್ ಹಾಕಿದ್ರು ತಿನ್ನಂಗಿಲ್ಲ ತಾಲಿಪಟ್ಟಿ. ಪ್ಲೇನ್ ತಾಲಿಪಟ್ಟಿ ಇರ್ಬೇಕು ಇವು ನಮ್ಮ ಮನ್ಯಾನವ್ರಿಗೆ. ನಮ್ಮ ಪ್ರೀತುಗೆ, ಪ್ರೀತು ಅನ್ನೋಕ್ಕಿಂತ ನವಿಗೆ ಏನಾದ್ರು ಸ್ವಲ್ಪ ಸಬ್ಬಸ್ಗೆ ಅದಕ್ಕೆ ಇದಕ್ಕೆ ಆ್ಯಡ್ ಮಾಡೀನಿ ಅಂತಂದ್ರೆ, ಯವ್ವಾ ಇದು ಸರಿ ಆಗಂಗಿಲ್ಲ, ಯಾಕೆ ಹಾಕಿದ್ರಿ ಅಂತ ನಿಲ್ತಾನೆ. ಹೀಗಾಗಿ ನಾವು ಹೆಚ್ಚಾಗಿ ಪ್ಲೇನಾಗೆ ಮಾಡಾತ್ಬಿಟ್ಟ ನೋಡ್ರಿ. ಭಾಳ ಅಂದ್ರೆ ಕರಿಬೇವು ಕೊತ್ತಂಬರಿ ಒಂದು ಹಾಕ್ತಾನೆ.
ಅದನ್ನು ತಾಲಿಪಟ್ಟಿ ಮೇಲೆ ಇಟ್ಕೋಬೇಕು, ಅಂದ್ರೆ ಕರಗ್ತದ ಬೆಣ್ಣೆ, ಮಸ್ತ್ ಕಾಣ್ತೈತಿ, ಟೇಸ್ಟು ಆಕತಿ. ಫ್ರೆಂಡ್ಸ್, ಪ್ರೀತು ಪೂಜೆ ಮಾಡಕತ್ತಾನ. ದೀಪ ಹಚ್ಚಿಲ್ಲಲ್ಲಪ್ಪ ಚಿನ್ನು, ದೀಪ ಹಚ್ಚಿ ಪೂಜೆ ಮಾಡು. ಹೂವು ಒಳಗೆ ಒಂದು ಎರಡು ಅದಾವ ತಂದು ಕೊಡ್ತಾನೆ. ಫ್ರೆಂಡ್ಸ್, ಈ ರೀತಿ ಆಗೈತೆ ನೋಡ್ರಿ ಪೂಜೆ ಇವತ್ತು. ಶಾಂತಿ ಹೂವು ಪೂಜೆಗೆ ಚಂದ ಅನ್ಸಾತಾವ ಇನ್ನೇನು. ಪ್ರೀತು ಪೂಜೆ ಮಾಡಿದ ಇವಾಗ. ಇನ್ನು ಅವಂಗ ಪಟ ಪಟ ನಾಷ್ಟ ಹಾಕಿ ಕೊಟ್ಬಿಡ್ತಂತಳ್ರಿ. ಮೊಸರು ಬೆಣ್ಣೆ ಹಚ್ಚಿಸ್ಕೊ ಏನರ ಒಂದು ಬೆಣ್ಣೆ ಟೇಸ್ಟ್ ಆಕತ್ ನೋಡು. ಫ್ರೆಂಡ್ಸ್, ನಾ ಬೆಣ್ಣೆ ಹಚ್ಕೊಂಡು ಬಂದೆ ನೋಡ್ರಿ ತಾಲಿಪಟ್ಟಿಗೆ. ಬೆಣ್ಣೆಲ್ಲೇ ಕರಿಗೆ ಹೊಂಟತ್ ಹಂಗೆ ಬಿಸಿ. ಬೆಣ್ಣೆ ಹಚ್ಕೊಂಡು ತಿಂದ್ರೆ ಮಸ್ತ್ ಟೇಸ್ಟ್ ಇನ್ನೇನು. ಸೂಪರ್ ಟೇಸ್ಟಾ.
ಮಿರ್ಚಿಖಾರ ಇರಲಿ ಬಿಡಲಿ, ತಾಲಿಪಟ್ಟಿಗೆ ಬೆಣ್ಣೆ ಬೇಕು ಅಂದ್ರೆ ಮಸ್ತ್ ಆಕತ್ತೆ ನೋಡ್ರಿ. ಮೊಸರು ಟೇಸ್ಟ್ ಆಕತಿ, ಮೊಸರುಕ್ಕಿಂತನೂ ಬೆಣ್ಣೆ ಮಸ್ತ್ ಆಕತಿ. ಫ್ರೆಂಡ್ಸ್, ಪ್ರೀತು ನವಿ ಅವ್ರ ಅಪ್ಪಾಜಿ ಇಬ್ಬರು ನಾಷ್ಟ ಮಾಡಿ ಹೊಲಕ್ಕೆ ಹೋದ್ರು. ಪ್ರೀತು ಪೂಜೆ ಮಾಡಕತ್ತ ಇವತ್ತು. ಅವ್ರ ಅಪ್ಪಾಜಿ ಮಾಡ್ತಾನಂತ ಹೇಳಿದ್ರು, ಆದ್ರೆ ಹೊಲಕ್ಕೆ ಕಡ್ಲಿಗೆ ಎಣ್ಣೆ ಹೊಡಿಯೋಕೆ ಹೋಗೋದು ಬಂತ, ಹಿಂಗಾಗಿ ಅವ್ರು ಅಲ್ಲಿ ಹೋದ್ರು. ಅದಕ್ಕೆ ಪ್ರೀತು ಪೂಜೆ ಮಾಡಿದ, ನಾನು ನಾಷ್ಟ ರೆಡಿ ಮಾಡಿದೆ. ಅವರಿಬ್ಬರು ತಿಂದು ಹೋದ್ರೆ ಪ್ರೀತು ನಾನು ನಾಷ್ಟ ಮಾಡತ್ತೀವಿ ನೋಡ್ರಿ. ತಾಲಿಪಟ್ಟಿ ಬೆಣ್ಣೆ ಮಾತ್ರ ಸೂಪರ್ ಐತೆ. ಬರ್ರಿ ಎಲ್ಲರೂ ನಾಷ್ಟ ಮಾಡೋಣ. ಫ್ರೆಂಡ್ಸ್, ಆಲ್ಮೋಸ್ಟ್ ಕೆಲಸ ಎಲ್ಲ ಮುಗಿಸಿದೆ ನೋಡಿರಿ. ಕೆಲಸ ಎಲ್ಲ ಮುಗಿಸ್ಕೊಂಡು ನೋಡ್ಬೋದು. ಗ್ಯಾಸ್ ಅದು ಎಲ್ಲ ಕ್ಲೀನ್ ಆಗೈತಿ, ಬಾಂಡೆ ಆಗ್ಯಾವ, ಎಲ್ಲ ಕ್ಲೀನಿಂಗ್ ಎಲ್ಲ ಮುಗೀತು. ನಾಷ್ಟಾನು ಆಗಲೇ ಆತು. ಮಧ್ಯಾಹ್ನಕ್ಕೆ ಒಂದು ಸ್ವಲ್ಪ ಅನ್ನಕ್ಕಿಟ್ಟನಿ. ನಾನಂತೂ ಇವತ್ತು ಒಪ್ಪತ್ತಿರ್ತಾನೆ, ಹೀಗಾಗಿ ಊಟದ್ದೇನಿಲ್ಲ. ಮತ್ತು ನೀರಿಗೆ ಉರಿ ಹಾಕ್ಯಾನ ನೋಡ್ರಿ. ಯಾಕಪ್ಪ ಅಂತಂದ್ರೆ ನಮ್ಮ ಮನೆಯವರು ಕಟಿಂಗಿಗೆ ಹೋಗ್ಯಾರ, ಹೊಲಕ್ಕೆ ಹೋಗಿದ್ರಂತ ಏನೆಲ್ಲ ಬಂದು ಕಟಿಂಗಿಗೆ ಹೋಗ್ಯಾರ. ಹೀಗಾಗಿ ಕಟಿಂಗ್ ಮಾಡಿಸ್ಕೊಂಡು ಬಂದ್ಕೂಡಲೇ ಜಾಗಕ್ಕೆ ನೀರು ಕೊಡಬೇಕಲ್ಲ, ಹಿಂಗಾಗಿ ನೀರಿಗೆ ಉರಿ ಹಾಕೇನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಇವತ್ತು ಇದಾಗಿತ್ತು ನೋಡಿರಿ ಇವತ್ತಿನ ಒಂದು ಪುಟಾಣಿ ವ್ಲಾಗ್. ಹೆಚ್ಚಿನ ಒಂದಷ್ಟು ಅಂದ್ರೆ ಇವತ್ತು ಎಕ್ಸ್ಟ್ರಾ ಏನು ಕೆಲಸಗಳಿಲ್ಲ, ಇದ್ರೆ ಒಂದಷ್ಟು ಎಡಿಟಿಂಗ್ಸ್ ಅದಷ್ಟು ಅದಾವು, ಎಡಿಟಿಂಗ್ಸ್ ಮಾಡ್ಬೇಕು. ಈ ಚಾನಲಿಂದು ಅಂದ್ರೆ ಸಿರಿಲೋಕ ಚಾನಲಿಂದ ಒಂದು, ಆಮೇಲೆ ರೈತನ ಮಕ್ಕಳು ಚಾನಲಿಂದ ಒಂದು ಎಡಿಟಿಂಗ್ ಐತಿ, ಅದೊಂದು ಎಡಿಟಿಂಗ್ ಮಾಡ್ಬೇಕು. ಇದೊಂದು ಸ್ವಲ್ಪ ಕೆಲಸ ಮುಗಿಸ್ಕೊಂಡು, ಅಂದ್ರೆ ಅನ್ನಕ್ಕಿಟ್ಟನಲ್ಲ, ಅನ್ನ ಎಲ್ಲ ಅನ್ನದ್ದು ಮುಗಿಸ್ಕೊಂಡು ಬೇರೆ ಏನು ಮಾಡೋಂಗಿಲ್ಲ. ಅವ್ರಿಗೆ ನಮ್ಮ ಮನೆಯವ್ರಿಗೆ ಇದ್ದ ಬೇಕಂತಲ್ಲ. ನವಿ ಇಲ್ಲೊಂದು ಫಂಕ್ಷನ್ ಇತ್ತು, ಫಂಕ್ಷನಿಗೆ ಹೋದವ ಅವ್ನ ಫ್ರೆಂಡ್ಸ್ ಕೂಡ. ಹೀಗಾಗಿ ನಾನು ನಮ್ಮ ಮನೆಯವ್ರು ಅಷ್ಟೇ, ನಂದಂತೂ ಊಟ ಇಲ್ಲ. ನಮ್ಮ ಮನೆಯವ್ರು ಸ್ವಲ್ಪ ರೈಸ್ ಉಂತಾರ, ನಾ ಏನಾರ ಸ್ವಲ್ಪ ಮಾಡಿಕೊಂಡೆ ಅಂತಂದ್ರೆ ಅದು ನಾ ಸಂಜೆ ಒಂದು 4 ಗಂಟೆ ಸುಮಾರು ಏನಾರ ಮಾಡ್ಕೊತಾನೆ. ಪ್ರೀತು ಬರ್ತಾನೆ ಸ್ಕೂಲಿಂದ, ಆವಾಗ ನನಗೆ ಎಲ್ಲರಿಗೂ ಕೂಡಿ ಆಕತ್ತೆ ಅಂಥೇಳಿ ನಮ್ಮ ಮನೆಯವ್ರು ಮಾತ್ರ ಇವಾಗ ಸ್ವಲ್ಪ ಅನ್ನ ಊಟ ಮಾಡಿಬಿಡ್ತಾರೆ. ಬಿಸಿ ಅನ್ನ ತುಪ್ಪ ಹಾಕ್ಕೊಂಡು ಸ್ವಲ್ಪ ಖಾರ ಆಗಲಿ ಅಥವಾ ಏನಿದು ಉಪ್ಪಿನಕಾಯಾರ ಆಗಲಿ ಹಾಕ್ಕೊಂಡು ಊಟ ಮಾಡಿಬಿಟ್ಟ ಅಂದ್ರೆ ಅವ್ರಿಗೆ ಅಷ್ಟಿದ್ರೆ ಸಾಕು, ಅವ್ರಿಗೆ ಅಷ್ಟು ಕರೆಕ್ಟ್ ಆಗ್ತತಿ. ಫ್ರೆಂಡ್ಸ್, ಹೆಂಗೆ ಅನಿಸ್ತು ಇವತ್ತಿನ ವಿಡಿಯೋ? ನಿಮ್ಗೆ ಇಷ್ಟ ಆಗೈತಲ್ಲ? ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅಂತ ಹೇಳಿ ಅಂದ್ಕೊಂಡನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thanks for watching. Bye.